ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಹೀರೆಕಾಯಿ ದೋಸೆ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಒಂದು ಹೀರೆಕಾಯನ್ನ ತಗೊಂಡಿದ್ದೇನೆ, ಹಾಗೆ ಒಂದು ಪಾವು ಅಕ್ಕಿಯನ್ನ ತಗೊಂಡಿದ್ದೇನೆ. ಈ ಅಕ್ಕಿಯನ್ನ ನಾವು ಚೆನ್ನಾಗಿ ತೊಳೆದು ಒಂದೆರಡು ಗಂಟೆಗಳ ಕಾಲ ನೆನಿಲಿಕ್ಕಿಡುವ. ನಾವಿದನ್ನು ರುಬ್ಬಿಕೊಳ್ಬೇಕು, ಅದರಿಂದಾಗಿ ಇದನ್ನ ನಾವು ನೆನಿಲಿಕ್ಕಿಡುವ. ಹಾಗೆ ಈ ಹೀರೆಕಾಯದ್ದು ಸಿಪ್ಪೆಯನ್ನೆಲ್ಲ ತೆಗೆದು ಅದನ್ನ ನಾವು ರೌಂಡ್ ರೌಂಡ್ ಆಗಿ ಕಟ್ ಮಾಡಿಕೊಳ್ಬೇಕು. ಈಗ ನಾವು ಅಕ್ಕಿಯನ್ನ ಮೊದಲಿಗೆ ನೆನಿಲಿಕ್ಕೆ ಹಾಕುವ. ನೆನೆ ಹಾಕಿದ ಅಕ್ಕಿ ಎರಡು ಗಂಟೆಗಳ ನಂತರ ನಾನು ನೀರನ್ನೆಲ್ಲ ಸೋಸ್ಕೊಂಡಿದ್ದೇನೆ. ಇವಾಗ ಅದಕ್ಕೆ ಸೇರಿಸ್ಲಿಕ್ಕೆ ಒಂದು ಹೋಳು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಖಾರಕ್ಕೆ ಬೇಕಾದಷ್ಟು ಕೆಂಪು ಮೆಣಸನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಸಣ್ಣ ಗಾತ್ರದ ಹುಣಸೆ ಹಣ್ಣನ್ನು ತಗೊಂಡಿದ್ದೇನೆ. ಎರಡು ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಸ್ಪೂನ್ ಜೀರಿಗೆಯನ್ನು ತಗೊಂಡಿದ್ದೇನೆ. ಹಾಗೆ ಚಿಟ್ಕಿ ಅರಿಶಿನ, ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತೊಂದು ಚಿಟ್ಕಿ ಇಂಗ್, ಇದಿಷ್ಟನ್ನ ತಗೊಂಡಿದ್ದೇನೆ. ಇದನ್ನ ನಾವೀಗ ರುಬ್ಬಿಕೊಳ್ಬೇಕು. ನಾನೀಗ ಒಂದು ಒಂದು ಎರಡು ಲೋಟ ನೀರಲ್ಲಿ ಇದನ್ನ ರುಬ್ಬಿಕೊಳ್ಳುವ. ಹಾಗೆ ಹೀರೆಕಾಯನ್ನ ಅದರ ಸಿಪ್ಪೆ ತೆಗೆದು ಈ ತರ ತೆಳುವಾಗಿ ರೌಂಡ್ ರೌಂಡ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮೊದಲು ನಾವಿದನ್ನ ರುಬ್ಬಿಕೊಳ್ಳುವ. ಹಿಟ್ಟೀಗ ರೆಡಿಯಾಗಿದೆ ನೋಡಿ. ನಾನು ಈ ಹದಕ್ಕೆ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನಾವು ಈ ಕಟ್ ಮಾಡಿ ಇಟ್ಕೊಂಡಂತಹ ಈ ಹೀರೆಕಾಯನ್ನ ಇದಕ್ಕೆ ಮುಳುಗಿಸ್ಕೊಂಡು ಕಾವಲಿಯಲ್ಲಿ ಕಾಯ್ಲಿಕ್ಕೆ ಇಡಬೇಕು. ಕಾವಲಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನಾವು ಒಂದೊಂದೇ ಹೀರೆಕಾಯನ್ನ ಈ ತರ ಮುಳುಗಿಸ್ತಾ ಇಡ್ತಾ ಬರುವ. ನಿಮ್ಗೆ ಎಷ್ಟು ದೊಡ್ಡ ದೋಸೆ ಬೇಕು ಆ ಹದಕ್ಕೆ ಹೀರೆಕಾಯನ್ನ ಇಡ್ತಾ ಬನ್ನಿ. ಮೇಲೆ ಒಂದ್ ಸ್ವಲ್ಪ ಹಿಟ್ಟನ್ನ ನಾವು ಈ ತರ ಹರಡಿಕೊಂಡು ಇನ್ನೊಂದ್ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ನಾನು ನಾನ್ ಸ್ಟಿಕ್ ಕಾವಲಿಯಲ್ಲಿ ಇಟ್ಟಿದ್ದೇನೆ. ನಿಮ್ಮಲ್ಲಿ ಕಬ್ಬಿಣದ ಕಾವಲಿ ಇದ್ರೆ ಅದರಲ್ಲಿ ಇನ್ನೂ ಒಳ್ಳೇದಾಗಿ ಬರ್ತದೆ. ನೀವು ಅದನ್ನು ಅದರಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗಿರ್ತದೆ. ನಿಮ್ಗೆ ಸಿಹಿ ಸ್ವಲ್ಪ ಬೇಕು ಅಂತ ಇದ್ರೆ ನೀವು ರುಬ್ಬಿಕೊಳ್ಳುವಾಗ ಅಕ್ಕಿ ಒಟ್ಟಿಗೆ ಒಂದ್ ಸ್ವಲ್ಪ ಬೆಲ್ಲನೂ ಕೂಡ ಸೇರಿಸ್ಕೊಳ್ಬಹುದು. ಇದನ್ನು ನಾವು ಒಂದ್ ಸೈಡ್ ಆದ ಕೂಡಲೇ ಇನ್ನೊಂದ್ ಸೈಡ್ಗೆ ಕವಚಿ ಹಾಕುವ. ಹೀರೆಕಾಯಿ ಚೆನ್ನಾಗಿ ಬೇಯಬೇಕು. ಹಾಗೆ ನಾವು ಮೀಡಿಯಂ ಉರಿಯಲ್ಲಿ ಇದನ್ನ ಬೇಯಿಸ್ಕೊಳ್ಳುವ. ನಾವು ಉರಿ ದೊಡ್ಡದಿಟ್ರೆ ಅಡಿ ಕರಟಿ ಹೋಗ್ಬೋದು, ಅದರಿಂದಾಗಿ ನಾವು ಮೀಡಿಯಂ ಉರಿಯಲ್ಲಿ ಇಟ್ಟು ಇದನ್ನ ಬೇಯಿಸ್ಕೊಳ್ಳುವ. ಬಿಸಿ ಬಿಸಿಯಾದ ಹೀರೆಕಾಯಿ ದೋಸೆ ಈಗ ರೆಡಿಯಾಗಿದೆ. ಹೀರೆಕಾಯಿ ಬದಲು ನೀವು ಗೆಣಸಿನಲ್ಲೂ ಕೂಡ ಮಾಡ್ಬೋದು, ಸ್ವೀಟ್ ಪೊಟ್ಯಾಟೋನಲ್ಲೂ ನಾವು ಇದೇ ತರ ದೋಸೆ ಮಾಡ್ಕೊಳ್ಬೋದು. ಅಥವಾ ನಾವು ಬೂದುಗುಂಬಳಕಾಯಿ ಅದರ ಹೂವಿನಲ್ಲೂ ಕೂಡ ಇದೇ ತರ ನಾವು ದೋಸೆನ ಮಾಡ್ಕೊಳ್ಬೋದು. ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.